ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. puttakkana makkalu ಧಾರಾವಾಹಿಯ ಶುಕ್ರವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿ ವಿಗೂ ಮುಂಚೆ ಪೂರ್ತಿ ವಿಡಿಯೋನ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ ಕಾಳಿ puttakkana ಮನೆಗೆ ಬರ್ತಾರೆ. ಬಾವೋ ಬಾವೋ ಅಂತ ಕೂಗ್ತಾ ಇರ್ತಾರೆ. ಆಗ ಗೋಪಾಲ್ ಅವರು, ಏನ್ ಕಾಳಿ, ಗಾಳಿ ಈ ಕಡೆ ಬೀಸಿರೋ ಆಗಿದೆ ಅಂತ ಹೇಳ್ತಾರೆ. ಆಗ ಕಾಳಿ, ಏನ್ ಬಾವ ನೀನು ನಿನ್ನನ್ನ ಮಾತಾಡಿಸ್ಕೊಂಡು ಎಲ್ಲಾನು ಸರಿಯಾಗಿದೆಯಾ ಅಂತ ನೋಡ್ಕೊಂಡು ಹೋಗೋಣ ಅಂತ ಬಂದೆ ಅಂತ ಹೇಳ್ತಾರೆ. ಆಗ ಗೋಪಾಲ್ ಅವರು, ಇಷ್ಟು ದಿನ ಸರಿಯಾಗೇ ಇತ್ತು, ಇನ್ ಮುಂದೆ ನೋಡ್ಬೇಕು ಅಂತ ಹೇಳ್ತಾರೆ. ಆಗ ಕಾಳಿ ಅವರು, ಇನ್ ಮುಂದೆನೂ ಸರಿಯಾಗಿರುತ್ತೆ ಬಿಡಿ ಬಾವ ಅಂತ ಹೇಳ್ತಾರೆ. ಆಗ ಗೋಪಾಲ್ ಅವರು, ನಿಮ್ಮ ಅಕ್ಕ ರಾಜಿ ವಕ್ರದಶೆ ಬಿಡ್ದಿಲ್ಲ ಅಂತ ಅಂದ್ರೆ ಚೆನ್ನಾಗೇ ಇರುತ್ತೆ ಬಿಡು ಅಂತ ಹೇಳ್ತಾರೆ. ಆಗ ಕಾಳಿ, ಹೌದು ಅಕ್ಕ ಯಾವಾಗ ಬದಲಾಗ್ತಾಳೋ ದೇವ್ರಿಗೆ ಗೊತ್ತು ಅಂತ ಹೇಳ್ತಾರೆ. ಆಗ ಗೋಪಾಲ್ ಅವರು, ನಿಮ್ಮ ಅಕ್ಕ ಯಾವಾಗ ಬದಲಾಗ್ತಾಳೆ ಅನ್ನೋದು ಆ ದೇವ್ರಿಗೂ ಗೊತ್ತಿಲ್ಲ ಬಿಡು, ಸರಿ ಸರಿ ಎದ್ದೇಳೋ ಬಾ ತಿಂಡಿ ತಿನ್ನು ಅಂತ ಹೇಳ್ತಾರೆ. ಆಗ ಕಾಳಿ, ಬಾಬಾ ನಾನು ತಿನ್ಕೊಂಡು ಬಂದೆ ಅಂತ ಹೇಳ್ತಾರೆ. ಆಗ ಗೋಪಾಲ ಅವರು, ಮಾತೆಲ್ಲ ಒಂಥರ ಇದೆ, ನಿಮ್ಮಕ್ಕ ಏನ್ ಬೇಸಾಗ್ತಾಳೆ, ನೀನ್ ಏನ್ ತಿಂದಿದ್ಯಾ ಅಂತ ನನಗೆ ಗೊತ್ತು ಅಂತ ಹೇಳ್ತಾರೆ. ಆಗ ಕಾಳಿ, ಬಾವೋ ನಾಲ್ಗೆ ರುಚಿನ ಬಿಟ್ಟು ತುಂಬಾ ದಿನ ಆಯ್ತು, ನಾನು ಕುಡಿಯೋದನ್ನ ಬಿಟ್ಟು ಜಮಾನನೇ ಆಯ್ತು ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಕಣಿಯಮ್ಮ ಬರ್ತಾರೆ. ಕಣಿ ಹೇಳ್ತೀನಮ್ಮ ಕಣಿ ಅಂತ ಬರ್ತಾರೆ. ನನ್ನ ನಾಲ್ಗೆ ಮೇಲೆ ಜಕ್ಕವ ಕೂತ್ಕೊಂಡು ಸತ್ಯನೇ ನೋಡಿಸ್ತಾ ಇದ್ದಾಳೆ ಕಣವ್ವ, ಕಣಿ ಹೇಳ್ತಿದ್ದೀನಿ ಅಂತ ಅನ್ಕೊಂಡು puttakkana ಮನೆ ಹತ್ರ ಬರ್ತಾರೆ. ಆಗ ಗೋಪಾಲ ಮತ್ತೆ ಕಾಳಿ ಇಬ್ರು ಕೂಡ ನೋಡ್ತಾರೆ. ಪುಟ್ಟಮ್ಮಿ ಅಂತ ಪುಟ್ಟಮ್ಮಿನ ಗೋಪಾಲ ಅವರು ಕರೀತಾರೆ. ಆಗ ಪುಟ್ಟಕ್ಕ ಅವರು ಕಣಿ ಹೇಳೋರ ಹತ್ರ ಹೋಗ್ತಾರೆ. ಎಲ್ಲರೂ ಕೂಡ ಹೊರಗಡೆ ಬರ್ತಾರೆ. ಆಗ ಕಣಿಯಮ್ಮ ಸ್ವಲ್ಪ ನೀರ್ ಕೊಡವ ಅಂತ ಕೇಳ್ತಾರೆ. ಆಗ ಪುಟ್ಟಕ್ಕ ಅವರು ನೀರನ್ನ ತಂದು ಕೊಡ್ತಾರೆ. ಆಗ ಕಣಿಯಮ್ಮ, ನಿನ್ ಮನೆ ತಣ್ಣಗಿರ್ಲಿ ಕಣವ ಅಂತ ಹೇಳ್ತಾರೆ. ಆಗ ಪುಟ್ಟಕ್ಕ ಅವರು, ಮನೆ ತಣ್ಣಗಿದ್ದಂಗೆ ಮನಸ್ಸು ಕೂಡ ತಣ್ಣಗಿರ್ಬೇಕಲ್ವೇ ಅಂತ ಹೇಳ್ತಾರೆ. ಆಗ ಕಣಿಯಮ್ಮ, ನೀನು ಮಾಡಿರೋ ಪುಣ್ಯಕ್ಕೆ ಮರಳುಗಾಡಿನಲ್ಲೂ ಕೂಡ ಹೊಂಗೆ ನೆರಳು ಸಿಗ್ತೈತೆ ಕಣವ ಅಂತ ಹೇಳ್ತಾರೆ. ಆಗ ಪುಟ್ಟಕ್ಕ ಅವರು, ನನ್ನ ಸಮಾಧಾನಕ್ಕೆ ಹೇಳ್ತಾ ಇದೀಯ ಅಲ್ವೇನವ್ವ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಗೌಡ್ರು ಬರ್ತಾರೆ. ಗೌಡ್ರು ಬಂದು ಕಣಿಯಮ್ಮಂಗೆ ನಮಸ್ಕಾರನ ಮಾಡ್ತಾರೆ. ನಿನ್ ಸ್ವತ್ತು ಸಿಕ್ತಲ್ವೇ ಅಂತ ಕಣಿಯಮ್ಮ ಕೇಳಿದ್ರೆ, ಆಗ ಗೌಡ್ರು, ನೀನು ದಿಕ್ ತೋರಿದ್ಮೇಲೆ ಸಿಗ್ಲೇಬೇಕಲ್ವೇ ಅಂತ ಕಣಿಯಮ್ಮಂಗೆ ಹೇಳ್ತಾರೆ. ಆಗ ಗೋಪಾಲ್ ಅವರು, ಏನಾಯ್ತು ಗೌಡ್ರೆ ಅಂತ ಕೇಳ್ತಾರೆ. ಆಗ ಗೌಡ್ರು, ನನ್ನ ಹಸು ಕಳ್ದೋಗಿತ್ತು, ಹುಡುಕೊಂಡು ಹೀಗೆ ಹೋಗ್ತಾ ಇದೆ. ಆಗ ಕಣಿಯಮ್ಮ, ಪೂರ್ವ ದಿಕ್ಕಿನಲ್ಲಿ ಹೋಗೋ, ನಿನಗೆ ಉತ್ತರ ಸಿಗುತ್ತೆ ಅಂತ ಹೇಳಿದ್ರು ಅಂತ ಹೇಳ್ತಾರೆ. ಆಗ ಕಾಳಿ, ಹೌದಾ ಗೌಡ್ರೆ, ನಿನಗೆ ಉತ್ತರ ಸಿಕ್ತಾ ಅಂತ ಕೇಳ್ತಾರೆ. ಆಗ ಗೌಡ್ರು, ಉತ್ತರ ಸಿಗೋದೇನು, ನನಗೆ ಹಸುನೇ ಸಿಕ್ತು ಅಂತ ಹೇಳ್ತಾರೆ. ಆಗ ಎಲ್ರಿಗೂ ಆಶ್ಚರ್ಯ ಆಗುತ್ತೆ. ಆಗ ಗೌಡ್ರು, ಸರಿ ಕಣವ ತಾಯಿ, ನಾನಿನ್ನ ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಆಗ ಕಣಿಯಮ್ಮ ಅವರಿಗೆ ಹಸು ಸಿಕ್ಕಿರೋ ಸಂಭ್ರಮ, ನಿನಗೆ ಕರುನ ಕಳ್ಕೊಂಡಿರೋ ನೋವು, ದಿಟ ಏನು ಅಂದ್ರೆ ಕರು ಇನ್ನೂ ಸತ್ತಿಲ್ಲ, ಕರು ನಿನ್ನನ್ನ ಹುಡ್ಕೊಂಡು ಬಂದೇ ಬರುತ್ತೆ ಬಂದೇ ಬರುತ್ತೆ ನೋಡ್ತಾ ಇರೋವ ತಾಯಿ ಅಂತ ಹೇಳ್ತಾರೆ. ಅದನ್ನ ಕೇಳಿ ಎಲ್ಲರಿಗೂ ಶಾಕ್ ಆಗುತ್ತೆ. ಆಗ ಕಣಿಯಮ್ಮ, ಸರಿ ನಾನಿನ್ನ ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಈ ವಿಷಯನ ಕೇಳಿ ಎಲ್ರಿಗೂ ಕೂಡ ತುಂಬಾನೇ ಆಶ್ಚರ್ಯ ಆಗುತ್ತೆ. ಆಗ ಕಾಳಿ ಅವರು, ಅಲ್ಲ ಇವ್ರು ಹೇಳ್ತಾ ಇರೋದು ನಮ್ಮ ಸಹನಾ ಬಗ್ಗೆನಾ ಅಂತ ಯೋಚನೆ ಮಾಡ್ತಾ ನಿಂತ್ಬಿಡ್ತಾರೆ. ಈ ಕಡೆ ಸಹನಾ ಅವರು ಪಾತ್ರೆಗಳನ್ನೆಲ್ಲ ತೊಳಿತಾ ಇರ್ತಾರೆ. ಆಗ ಚೋಟು ಬಂದು, ಅಕ್ಕ ಇಡ್ಲಿ ಎಲ್ಲ ಖಾಲಿ ಆದ್ವು ಅಂತ ಹೇಳ್ತಾನೆ. ಆಗ ಸಹನಾ ಅವರು, ಸರಿ ಆಯ್ತು, ಉಳ್ದಿರೋದನ್ನೆಲ್ಲ ಬೇಗನೆ ಖಾಲಿ ಮಾಡು ಅಂತ ಹೇಳ್ತಾರೆ. ಅಕ್ಕ ಸೋಮಣ್ಣ ಹತ್ತು ಪ್ಲೇಟ್ ಇಡ್ಲಿ ಹೇಳಿದ್ರು ಅಂತ ಹೇಳ್ತಾರೆ. ಆಗ ಸಹನಾ ಅವರು, ನೋಡು ಚೋಟು, ನಾನು ಅವ್ರ ಜೊತೆ ಮಾತಾಡ್ತೀನಿ, ಈಗ ಇರೋದೆಲ್ಲ ಬಿರು ಬಿರ್ನೆ ಖಾಲಿ ಮಾಡು ಅಂತ ಹೇಳ್ತಾರೆ. ಆಗ ಚೋಟು ಯಾಕಕ್ಕ ಅಂತ ಕೇಳ್ತಾನೆ. ಅದನ್ನೆಲ್ಲ ನಾನು ಆಮೇಲೆ ಹೇಳ್ತೀನಿ, ಹೇಳ್ದಷ್ಟು ಮಾಡ್ಲಾ ಅಂತ ಹೇಳಿ ಕಳಿಸ್ತಾರೆ. ಆಗ ಚೋಟು, ಅಕ್ಕ ಅಂಗಡಿನ ಕ್ಲೋಸ್ ಮಾಡ್ತಾ ಇದೆಯಾ, ಇವಾಗಲೇ ತಾನೇ ವ್ಯಾಪಾರ ಆಗೋದು ಅಂತ ಹೇಳ್ತಾರೆ. ಆಗ ಸಹನ ಅವರು, ನೋಡು ಚೋಟು, ನಾನು ಅವ್ರ ಜೊತೆ ಮಾತಾಡ್ಬೇಕು ಅಂತ ಹೇಳ್ತಾರೆ. ಯಾರ ಜೊತೆನಕ್ಕ ಅಂತ ಕೇಳ್ತಾನೆ. ಆಗ ಸಹನ ಅವರು, ಚೋಟು ನಾನು ಮಿಕ್ಸಿ ಅವ್ರ ಹತ್ರ ಮಾತಾಡ್ಬೇಕು ಅಂತ ಹೇಳ್ತಾರೆ. ಆಗ ಚೋಟು, ಅಕ್ಕ ಅವ್ರು ಬೆಳಗ್ಗೆನೆ ಬಂದಿದ್ರಲ್ವಾ, ಮಾತಾಡ್ಬೋದಿತ್ತಲ್ವಾ ಅಂತ ಹೇಳ್ತಾರೆ. ಆಗ ಸಹನ ಅವರು, ಇಲ್ಲ ಚೋಟು, ನಾನು ಇವಾಗ ಅವ್ರ ಜೊತೆ ಮಾತಾಡ್ಲೇಬೇಕು, ನೀನು ಕರ್ಕೊಂಡು ಹೋಗ್ತೀಯ ಅಲ್ವಾ ಅಂತ ಕೇಳ್ತಾರೆ. ಆಗ ಚೋಟು, ಏನ್ ವಿಷಯನಕ್ಕ ಬೆಳಗ್ಗೆಯಿಂದ ಒಂಥರ ಇದೆಯಲ್ಲ ಅಂತ ಕೇಳ್ತಾನೆ. ಆಗ ಸಹನವರು, ಚೋಟು ನಾನು ಅದನ್ನೆಲ್ಲ ನಿನಗೆ ಆಮೇಲೆ ಹೇಳ್ತೀನಿ, ಮೊದಲು ನಾವಿವಾಗ ಹೋಗುಮಾ ಅಂತ ಹೇಳ್ತಾರೆ. ಈ ಕಡೆ singaramma ಮತ್ತೆ ಕಲಿ ಇಬ್ರು ಕೂಡ ಮಾತಾಡ್ಕೊಂಡು ನಿಂತಿರ್ತಾರೆ. ಆಗ singaramma, ಇಷ್ಟು ದಿನ ಆ ಜೈಲೂಟ ತಿಂದು ತಿಂದು ಬೇಜಾರಾಗಿತ್ತು, ಈಗ ಆ ಅರಮನೆಯಲ್ಲಿ ಭರ್ಜರಿ ಊಟ ತಿಂದು ಆರಾಮಾಗಿರ್ಬೋದು ಅಂತ ಹೇಳ್ತಾರೆ. ಆಗ ಆಗ ಕಲಿ, ಅಮ್ಮ ಆ bangaramma ನ ಮುಗಿಸಿದ್ರೆ ನೀನಿನ್ನು ಆ ಅರಮನೆಯಲ್ಲಿ ಆರಾಮಾಗಿರ್ಬೋದು ಅಂತ ಹೇಳ್ತಾರೆ. ಆಗ singaramma, ಇಲ್ಲ ಮಗ್ನೆ, ಆ ರೀತಿ ಮಾಡಬೇಡ, ಅವಳು ಬದುಕಿರ್ಬೇಕು, ಅದಕ್ಕೆ ಒಂದು ಕಾರಣ ಇದೆ, ಇಂಜೆಕ್ಷನ್ ಎಲ್ಲ ಕೊಡ್ತಿದ್ಯಾ ತಾನೇ ಅಂತ ಕೇಳ್ತಾರೆ. ಆಗ ಕಲಿ, ಹೌದಮ್ಮ, ಆ ಅಮ್ಮಂದು ಜಾಸ್ತಿನೇ ನಕರ ಆಯ್ತು, ಅದಕ್ಕೆ ಒಂದಲ್ಲ ಅಂತ ಎರಡು ಇಂಜೆಕ್ಷನ್ ಅನ್ನ ಕೊಡ್ತಾ ಇದ್ದೀನಿ ಅಂತ ಹೇಳ್ತಾರೆ. ಆಗ singaramma, ಡೋಸೇಜ್ ಎಲ್ಲ ಜಾಸ್ತಿ ಕೊಡ್ಬೇಡ್ವ ಮಗನೇ, ಅವಳಿನ್ನ ಬದುಕಿರ್ಬೇಕು, ನನ್ನ ಬದುಕನ್ನ ಕಿತ್ಕೊಂಡು ಇಷ್ಟು ದಿನ ಹಾಯಾಗಿ ಇದ್ಲು, ನಾನೀಗ ಅವಳ ಬದುಕನ್ನ ಕಿತ್ಕೊಂಡು ನಾನು ಹೇಗೆ ಹಾಯಾಗಿರ್ತೀನಿ, ಅವಳು ನರ್ಕ ಪಡೋದನ್ನ ನೋಡಿ ನಾನು ಕಣ್ ತುಂಬಿಕೊಂಡು ಸಂತೋಷ ಪಡ್ಬೇಕು ಅಂತ ಹೇಳ್ತಾರೆ. ಆಗ ಕಲಿ, ಅಮ್ಮ ಅಲ್ಲಿ ನಿನ್ಗೇನು ತೊಂದರೆ ಇಲ್ಲ ಅಲ್ವಾ ಅಂತ ಕೇಳ್ತಾರೆ. ಆಗ singaramma, ತೊಂದ್ರೆನಾ, ತೊಂದರೆ ಆಗೋದಿಕ್ಕೆ ಅವಳ ಮಗ ಬಿಟ್ರೆ ತಾನೆ, ಎಲ್ರೂ ನಾನು ಕಿರು ಬೆರಳಿನಲ್ಲಿ ಆಟ ಆಡಿಸ್ತೀನಿ, ಇನ್ನು ಆ ಮಾದೇಗೌಡನ ಹತ್ರ ವ್ಯವಹಾರದ ಬಗ್ಗೆ ಎಲ್ಲಾನು ತಿಳ್ಕೊಳ್ತೀನಿ ಅಂತ ಹೇಳ್ತಾರೆ. ಆಗ ಕಲಿ, ಅಮ್ಮ ನಮ್ ದಾರಿ ಸಲೀಸಾಗೀತೆ ಅಂದ್ರೆ ಹೈ ಸ್ಪೀಡಲ್ಲಿ ಹೋಗೋದೆ ಅಂತ ಹೇಳ್ತಾರೆ. ಆಗ singaramma, ಸಲೀಸಾಗಿದೆ ಅಂತ ಆ ರೀತಿ ಸ್ಪೀಡ್ ಬ್ರೇಕ್ ಇಲ್ಲದೆ ಹೋಗೋದಿಕ್ಕೆ ಆಗೋದಿಲ್ಲ, ಪುಟ್ಟಕ್ಕ ಮತ್ತೆ ಆ ಸ್ನೇಹ ಸ್ಪೀಡ್ ಬ್ರೇಕ್ ಆಗಿದ್ದಾರೆ ನನಗೆ ಅಂತ ಹೇಳ್ತಾರೆ. ಆಗ ಕಲಿ, ಅಮ್ಮ ನೀನೇನೋ ತಲೆ ಕೆಡ್ಸ್ಕೋಬೇಡ, ಆ puttakkana ಬಗ್ಗೆ ನಾನು ಎಲ್ಲಾನು ತಿಳ್ಕೊಂಡು ನಿನಗೆ ಹೇಳ್ತೀನಿ ಬಿಡಮ್ಮ ಅಂತ ಹೇಳ್ತಾರೆ. ಈ ಕಡೆ ಸುಮಾ ಕಾಲೇಜಲ್ಲಿ ಕ್ಲಾಸ್ ಇಲ್ಲ ಅಂತ ಟೀಚರು ಹೇಳ್ತಾರೆ. ಅದನ್ನ ಕೇಳಿ ಎಲ್ರಿಗೂ ಕೂಡ ತುಂಬಾನೇ ಖುಷಿ ಆಗುತ್ತೆ. ಆಗ ಟೀಚರು ಕ್ಲಾಸ್ ಇಲ್ಲ ಆದ್ರೆ ಟೆಸ್ಟ್ ಇದೆ ಅಂತ ಹೇಳ್ತಾರೆ. ಎಲ್ರಿಗೂ ಕೂಡ ಸ್ವಲ್ಪ ಬೇಜಾರಾಗುತ್ತೆ. ನೋಡಿ ನಿಮ್ಗೆ ಮುಂದೆ ಇಂಟರ್ವ್ಯೂ ಇರುತ್ತೆ, one to one discussion, group discussion, ಹೀಗೆ ಫೈವ್ ಟು ಫೋರ್ ಸ್ಟೆಪ್ಸ್ ಇರುತ್ತೆ. ಅದಕ್ಕೆ ನಿಮ್ಗೆಲ್ಲ ಇವಾಗ್ಲಿಂದನೇ ಪ್ರಾಕ್ಟೀಸ್ ಆಗಲಿ ಅಂತ ಹೇಳ್ತಾ ಇದ್ದೀನಿ. ನಾನಿವಾಗ ನಿಮಗೆ ಸಣ್ಣದಾಗಿ ಇಂಟರ್ವ್ಯೂನ ಮಾಡ್ತೀನಿ ಅಂತ ಹೇಳಿ ಪುಡ್ಸಿಗೆ ಕ್ವಶನ್ ಕೇಳ್ತಾರೆ. ಪುಡ್ಸಿ ಆನ್ಸರ್ ಮಾಡಿದ್ದನ್ನು ಎಲ್ಲರೂ ಕೇಳಿ ತುಂಬ ಜೋರಾಗಿ ನಗ್ತಾ ಇರ್ತಾರೆ. ಆಗ ಟೀಚರ್ ಪುಡ್ಸಿ ನಿನಗಂತೂ ಕೆಲಸ ಸಿಗಲ್ಲ ಬಿಡು ಅಂತ ಹೇಳ್ತಾರೆ. ನೆಕ್ಸ್ಟು ಶಿವಾನಿಗೆ ಮತ್ತೆ ಸಚಿನ್ ಸುಮಾಗೆ ಕ್ವಶನ್ನ ಕೇಳ್ತಾರೆ. ಆಗ ಸಚಿನ್ ಮತ್ತೆ ಸುಮಾ ಇಬ್ರು ಕೂಡ ಚೆನ್ನಾಗಿ ಆನ್ಸರ್ ಮಾಡ್ತಾರೆ.
ಅದಕ್ಕೆ ಎಲ್ರಿಗೂ ಕೂಡ ತುಂಬಾನೇ ಖುಷಿ ಆದ್ರೆ ಶಿವಾನಿ ಮಾತ್ರ ಹೊರ್ಕೊಳ್ತಾ ಇರ್ತಾಳೆ. ಈ ಕಡೆ ಪುಟ್ಟಕ್ಕ, ಕಾಳಿ, ಗೋಪಾಲ ಎಲ್ರೂ ಕೂಡ ಕೊರವಂಜಿ ಹೇಳಿದ ಮಾತನ್ನೇ ಕೇಳಿಸ್ಕೊಂಡು ಯೋಚನೆ ಮಾಡ್ತಾ ಕೂತಿರ್ತಾರೆ. ಆಗ ಗೋಪಾಲ ಅವರು, ಪುಟ್ಟಮ್ಮಿ ನೀನು ಕೊರವಂಜಿ ಹೇಳಿರೋ ಮಾತನ್ನ ಕೇಳಿ ಸುಮ್ಮನೆ ಬೇಜಾರು ಮಾಡ್ಕೊಂಡು ಕೂತ್ಕೋಬೇಡ, ಈಗಲೇ ಒಂದು ಮನ್ಸು ಒಂದು ಅದಕ್ಕೆ ಬಂದಿದೆ, ಆದ್ರೆ ಮತ್ತೆ ಅದನ್ನ ಕೆದುಕೊಂಡು ಕೂರ್ಬೇಡ ಅಂತ ಹೇಳ್ತಾರೆ. ಆಗ ಪುಟ್ಟಕ್ಕ ಅವರು, ಗೌಡ್ರಿಗೆ ಕೊರವಂಜಿ ಹೇಳಿರೋ ಹಾಗೇನೆ ಹಸು ಸಿಕ್ಕಿದೆ, ನನ್ಗೂನು ಕೊರವಂಜಿ ಕಳ್ಕೊಂಡಿರೋ ಕರು ಬದುಕಿದೆ ಅಂತ ಹೇಳಿದ್ದಾರೆ ಅಂತ ಅಂದ್ಮೇಲೆ ಅಂತ ಹೇಳಕ್ ಹೋಗ್ತಾರೆ. ಆಗ ಗೋಪಾಲ್ ಅವರು, ನೋಡು ಪುಟ್ಟಮ್ಮಿ, ಇವಾಗ ಒಂದ್ ಮನ್ಸು ಒಂದ್ ಅದಕ್ ಬಂದಿದೆ, ಮತ್ತೆ ನೀನು ಕೆದುಕಿ ಬೇಜಾರ್ ಮಾಡ್ಕೊಂಡು ಕೂರ್ಬೇಡ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಸುಮಾ ಮತ್ತೆ ಪುರ್ಸಿ ಇಬ್ರು ಕೂಡ ಬರ್ತಾರೆ. ಮಕ್ಳು ಬಂದ್ರು ನೋಡು ಅಂತ ಹೇಳ್ತಾರೆ. ಆಗ ಸುಮಾ ಏನಾಯ್ತು ಅಂತ ಕೇಳ್ತಾರೆ. ಆಗ ಕಾಳಿ ಕೊರವಂಜಿ ಬಂದಿದ್ರು ಅಂತ ಹೇಳ್ತಾರೆ. ಆಗ ಸುಮಾ, ಅವ್ವ ಮತ್ತೆ ನೀನು ಅಂತ ಹೇಳಕ್ ಹೋಗ್ತಾರೆ. ಆಗ ಪುಟ್ಟಕ್ಕ ಅವರು, ನೋಡಿ ನಾನು ಯಾವುದೇ ಕಾರಣಕ್ಕೂ ಮತ್ತೆ ಬೇಜಾರ್ ಮಾಡ್ಕೊಂಡು ಕೂತ್ಕೊಳಲ್ಲ, ನೀವೇನು ಚಿಂತೆ ಮಾಡೋದು ಬೇಡ ಅಂತ ಹೇಳ್ತಾರೆ. ಆಗ ಸುಮಾ ಮತ್ತೆ ಪುರ್ಸಿ, ಅವ್ವ ನಾವು ಮುರಳಿ ಬಾವನ್ನ ನೋಡೋಕೆ ಅಂತ ಹೋಗಿದ್ವಿ, ಅಲ್ಲಿ ವಿನುತಾ ಮೇಡಮು ಕೂಡ ಮಾತಾಡ್ಸೋದಿಕ್ಕೆ ಅಂತ ಬಂದಿದ್ರು. ಆಗ ಪುರ್ಸಿ ಅವರು ಡೋರ್ನ ಓಪನ್ ಮಾಡಿಲ್ಲ, ಸುಮಾ ಬಂದಿದ್ದೀನಿ ಅಂತ ಹೇಳಿದ್ದಕ್ಕೆ ಡೋರ್ನ ಓಪನ್ ಮಾಡಿ ಮಾತಾಡ್ಸಿದ್ರು ಅಂತ ಹೇಳ್ತಾರೆ. ಆಗ ಗೋಪಾಲ ಅವರು, ಅಳಿಯಂದ್ರು ಕುಡಿಯೋದನ್ನ ಬಿಟ್ಟಿದಾರಾ ಅಂತ ಕೇಳ್ತಾರೆ. ಆಗ ಸುಮಾ, ಹೌದು ಕುಡಿಯೋದನ್ನ ಬಿಟ್ಟಿದ್ದಾರೆ, ಸಹನಾ ಅಕ್ಕ ಬಂದು ಹೇಳಿದ್ಮೇಲೆ ಕುಡಿಯೋದನ್ನ ಬಿಟ್ಟಿದ್ದೀನಿ ಅಂತ ಹೇಳಿದ್ರು ಅಂತ ಹೇಳ್ತಾರೆ. ಅದನ್ನ ಕೇಳಿ ಪುಟ್ಟಕ್ಕನ್ಗೂ ಕೂಡ ಎಲ್ರಿಗೂ ಆಶ್ಚರ್ಯ ಆಗುತ್ತೆ. ಏನ್ ಹೇಳ್ತಿದ್ಯಾ ಸುಮಾ ಅಂತ ಕೇಳ್ತಾರೆ. ಆಗ ಪುರ್ಸಿ, ಭ್ರಮೆ ಅಂತೆ ಅದು ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಕಾಳಿಗೆ ರಾಜಿ ಹೇಳಿದ್ದೆಲ್ಲ ನೆನಪಾಗ್ತಾ ಇರುತ್ತೆ. ರಾಜಿಗೆ ಸಹನಾ ಬಂದು ಹೊಡೆದಿರೋದು, ಕತ್ತನ್ನ ಇಸ್ಕಿರೋದು ಇದನ್ನೆಲ್ಲ ಹೇಳಿರ್ತಾರೆ. ಆಗ ಹೌದು ಅಕ್ಕನು ಕೂಡ ಸಹನಾನ ನೋಡಿದಾಳೆ ಅಂತ ಹೇಳಿದ್ಲು ಅಂತ ಹೇಳ್ತಾರೆ. ಆಗ ಗೋಪಾಲ್ ಅವರು, ನೋಡಿ ಪುಟ್ಟಮ್ಮಿ ಇವಾಗ ಸ್ವಲ್ಪ ಒಂದ್ ಅದಕ್ಕೆ ಬಂದಿದ್ದಾಳೆ, ಮತ್ತೆ ತಲೆ ಕೆಡಿಸ್ಕೊಳ್ಳೋ ತರ ನೀವು ಮಾಡ್ಬೇಡಿ, ದಯವಿಟ್ಟು ಈ ವಿಷಯದ ಬಗ್ಗೆ ಮಾತಾಡ್ಬೇಡಿ, ಸುಮ್ನಿದ್ಬಿಡಿ ಅಂತ ಹೇಳಿ ಕೈ ಮುಗ್ದು ಅಲ್ಲಿಂದ ಹೋಗ್ತಾರೆ. ಈ ಕಡೆ bangaramma ನ ಮನೆಯಲ್ಲಿ ಸ್ನೇಹ ಅವರು ರಾಧನ್ಗೆ ಮದ್ವೆ ಮಾಡ್ಬೇಕು ಅಂತ ಹುಡ್ಗನ್ ಫೋಟೋಸ್ನೆಲ್ಲ ನೋಡ್ತಾ ಇರ್ತಾರೆ. ಆಗ ವಸುನು ಕೂಡ ನೋಡ್ತಾ ಇರ್ತಾರೆ. ಆಗ singaramma, ಸ್ನೇಹ ಇವಾಗ ಯಾಕವ್ವ ಇಷ್ಟೊಂದು ಫೋಟೋ ತೆಗ್ಸಿದ್ಯಾ ಅಂತ ಕೇಳ್ತಾರೆ. ಆಗ ಸ್ನೇಹ ಅವರು, ಅತ್ತೆ ಎಲ್ಲ ಮರ್ತ್ ಬಿಟ್ರಾ ನೀವು ಅಂತ ಕೇಳ್ತಾರೆ. ಆಗ singaramma, ಇವ್ರೇನು ಮಾತ್ ಮಾತಿಗೂ ನನ್ಗೆ ಶಾಕ್ ಕೊಡ್ತಾ ಇದಾರಲ್ಲ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಆಗ ಸ್ನೇಹ ಅವರು, ಅತ್ತೆ ನೀವು ನಿಮ್ ಜವಾಬ್ದಾರಿನ ಮರ್ತ್ ಬಿಟ್ರಾ ಅಂತ ಕೇಳ್ತಾರೆ. ಆಗ singaramma, ಸ್ನೇಹ ಯಾವ್ದ್ರ ಬಗ್ಗೆ ಮಾತಾಡ್ತಿದ್ಯವ ಅಂತ ಕೇಳ್ತಾರೆ. ಆಗ ಸ್ನೇಹ ಅವರು, ಅತ್ತೆ ಅದೇ ವಿಷಯ, ರಾಧನ್ಗೆ ಮದುವೆ ಮಾಡ್ಬೇಕು ಅನ್ನೋ ವಿಷಯ ಅಂತ ಹೇಳ್ತಾರೆ. ಆಗ singaramma, ಹೋ ಹೌದಲ್ವಾ ಅಂತ ಹೇಳ್ತಾರೆ. ಆಗ ಸ್ನೇಹ ಅವರು, ಅತ್ತೆ ನೋಡಿ ಈ ಫೋಟೋನ, ಹುಡುಗ ಚೆನ್ನಾಗಿದ್ದಾನಲ್ವಾ ಅಂತ ಹೇಳ್ತಾ ಇರ್ತಾರೆ. ಆಗ singaramma ಹೌದೌದು ಅಂತ ನೋಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ರಾಧಾನು ಕೂಡ ಬರ್ತಾರೆ. ಅವ್ವ ರಾಧಾ ಬಂದ್ಲು ಅಂತ ಹೇಳ್ತಾರೆ. ಆಗ singaramma, ಸ್ನೇಹ ಫೋಟೋ ಕೊಡವ ಅಂತ ಹೇಳಿ, ನೋಡಿ ನೋಡಿ ನನಗೆ ಈ ಫೋಟೋ ತುಂಬಾನೇ ಇಷ್ಟ ಆಗಿದೆ ರಾಧಾ, ನಾನ್ ನೋಡಿರೋ ಹುಡುಗನ ಮದ್ವೆ ಆಗ್ತೀಯಾ ಅಥವಾ ನೀನೇನಾದ್ರೂ ನೋಡ್ಕೊಂಬಿಟ್ಟಿಯಾ ಅಂತ ಕೇಳ್ತಾರೆ. ಆಗ ರಾಧಾ ಅವರು, ಏನತ್ತೆ ನೀವು ಎಲ್ಲ ಗೊತ್ತಿರೋದೇ ಅಲ್ವಾ ನಿಮ್ಗೆ ಅಂತ ಹೇಳ್ತಾರೆ. ಆಗ singaramma ಗೆ ನಾನು ಇದೇ ತರ ಮಾತಾಡ್ತಾ ಇದ್ರೆ ಸಿಕ್ಕಾಕೊಳ್ತೀನಿ, ನಾನು ಸುಮ್ಮನೆ ತಮಾಷೆ ಮಾಡಿದೆ ಕಣವ, ನಿನ್ ಮನಸ್ಥಿತಿ ಹೇಗಿದೆ ಅಂತ ಹಾಗೆ ಪರೀಕ್ಷೆ ಮಾಡಿದೆ ಅಷ್ಟೇಯಾ, ಈ ಹುಡ್ಗ ನನ್ಗೆ ಇಷ್ಟ ಆಗಿದ್ದಾನೆ, ನಿನ್ಗೂ ಒಪ್ಪಿಗೆ ಅಲ್ವೇನವ ಅಂತ ಹೇಳ್ತಾರೆ. ಆಗ ಸ್ನೇಹ ಅವರು ಅತ್ತೆ ಕೊಡಿ ಅಂತ ಇಸ್ಕೊಂಡು ನೋಡ್ತಾ ಇರ್ತಾರೆ. ಆಗ ವಸು ಮತ್ತೆ ಸ್ನೇಹ ಈ ಹುಡ್ಗ ತುಂಬಾನೇ ಚೆನ್ನಾಗಿದ್ದಾನೆ ಅಂತ ಹೇಳ್ತಾರೆ. ಆಗ ರಾಧುಂಗೆ ಫಸ್ಟ್ ಕೊಡಿ, ಮದ್ವೆ ಆಗೋ ಹುಡ್ಗಿ ಅವಳಲ್ವಾ ಅಂತ singaramma ಹೇಳ್ತಾರೆ. ಆಗ ರಾಧಾ ಅವರು ಫೋಟೋನ ಇಸ್ಕೊಂಡು ನೋಡ್ತಾ ಇರ್ತಾರೆ. ಇವನು ಕಂಟಿ ಮಾವಂಗೆ ಸ್ವಲ್ಪನೂ ಮ್ಯಾಚ್ ಆಗ್ತಿಲ್ಲ ಅಂತ ಮನಸ್ಸಲ್ಲಿ ಅನ್ಕೊಂಡು ನೋಡ್ತಾ ಇರ್ತಾರೆ. ಆಗ ಸ್ನೇಹ ಅವರು ಮೌನವಾಗಿದ್ರೆ ಏನ್ ಅರ್ಥ ಹೇಳಿ ಅಂತ ಹೇಳ್ತಾರೆ. ಆಗ ವಸು ಒಪ್ಪಿಗೆ ಇದೆ ಅಂತ ಅರ್ಥ ಅಂತ ಹೇಳ್ತಾರೆ. ಆಗ singaramma ಹೌದಾ ಒಪ್ಪಿಗೆ ಇದೆ ಅಂದ್ಮೇಲೆ ಸ್ನೇಹ ಇವ್ರನ್ನ ಮಾತುಕತೆಗೆ ಬರೋದಿಕ್ಕೆ ಹೇಳಿ ಅಂತ ಹೇಳ್ತಾರೆ. ಆಗ ರಾಧಂಗೆ ತುಂಬಾನೇ ಕೋಪ ಬರುತ್ತೆ. ಸ್ನೇಹ ರಾಧನ ನೋಡಿ ನಗ್ತಾ ಇರ್ತಾರೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.